ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರವೇ ಇರುವವರೇ, ನನ್ನ ಪ್ರೀತಿಯ ಯೇಸುವೇ. ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರವೇ ಇರುವವರೇ, ನನ್ನ ಪ್ರೀತಿಯ ಯೇಸುವೇ. ನೀತಿವಂತನ ಪ್ರಾರ್ಥನೆಯ ನೀನು ಆಲಿಸಿ ಕರುಣಿಸುವೆ. ನೀತಿವಂತನ ಪ್ರಾರ್ಥನೆಯ ನೀನು ಆಲಿಸಿ ಕರುಣಿಸುವೆ. ನಾನು ಪ್ರಯಾಣ ಮಾಡುವಾಗ ನನ್ನ ಜೊತೆಗಿದ್ದು ಕಾಯುವವರೇ, ನನ್ನ ಪ್ರೀತಿಯ ಯೇಸುವೇ, ನನ್ನ ಪ್ರೀತಿಯ ಯೇಸುವೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಯೋಬನ ಗ್ರಂಥ ನಲವತ್ತೆರಡನೇ ಅಧ್ಯಾಯ ವಚನ ಹತ್ತು. ಪ್ರಾರ್ಥನೆಯಲ್ಲಿ ಎರಡು ಪಟ್ಟು ಆಶೀರ್ವಾದವನ್ನು ಪಡೆದುಕೊಳ್ಳುವ ರಹಸ್ಯ. ಪ್ರಾರ್ಥನೆ ಮಾಡುವಾಗ ನಮ್ಮ ಪ್ರಾರ್ಥನೆ ನಮಗೆ ಎರಡು ಪಟ್ಟು ಆಶೀರ್ವಾದವನ್ನು ತಂದುಕೊಡುವುದು ಹೇಗೆ? ಎರಡು ಪಟ್ಟು ಆಶೀರ್ವಾದವನ್ನು ನಾವು ಪಡೆದುಕೊಳ್ಳುವಂತೆ ನಮ್ಮ ಪ್ರಾರ್ಥನಾ ಚೈತನ್ಯ ಅಭಿಷೇಕಿಸಲ್ಪಡುವಂತೆ ಈ ದಿನ ಪ್ರಾರ್ಥಿಸೋಣ. ಯೋಬನ ಗ್ರಂಥ ನಲವತ್ತೆರಡನೇ ಅಧ್ಯಾಯ ವಚನ ಹತ್ತು. ಯೋಬನು ತನ್ನ ಮಿತ್ರರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಯೋಬನು ತನ್ನ ಮಿತ್ರರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಸರ್ವೇಶ್ವರ ಸ್ವಾಮಿ ಅವನ ದುರವಸ್ಥೆಯನ್ನು ಹೋಗಲಾಡಿಸಿದರು. ಅವನ ಆಸ್ತಿ ಪಾಸ್ತಿಯನ್ನು ಮೊದಲಿಗಿಂತ ಇಮ್ಮಡಿಯಾಗಿಸಿದರು. ಮೊದಲಿಗಿಂತ ಡಬಲ್ ಫೋಲ್ಡ್ ಬ್ಲೆಸ್ಸಿಂಗ್, ಎರಡು ಪಟ್ಟು ಇಮ್ಮಡಿಯಾಗಿ ಅದನ್ನ ಆಶೀರ್ವದಿಸಿದರು. ಇಲ್ಲಿ ನಾವು ನೋಡುವ ಘಟನೆ ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತು. ಯೋಬನು ತನ್ನ ಜೀವಿತದ ಪ್ರಾರಂಭದ ದಿನಗಳಲ್ಲಿ ಅವನು ಪ್ರತಿದಿನ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದು ತನಗಾಗಿ, ತನ್ನ ಮಕ್ಕಳಿಗಾಗಿ. ನನ್ನ ಮಕ್ಕಳು ಎಲ್ಲಿಯಾದರೂ ಮನಸ್ಸಿನಲ್ಲಿ ಆಲೋಚನೆ ಮಾಡಿ ದೇವರಿಗೆ ವಿರುದ್ಧ ಪಾಪ ಮಾಡಿಯಾರೋ ಎಂಬ ಭಯದಿಂದ ಪ್ರತಿದಿನ ಸರದಿಯ ಪ್ರಕಾರ ಮಕ್ಕಳಿಗಾಗಿ ಬಲಿಯರ್ಪಿಸುತ್ತಿದ್ದ. ಅವನಿಗಾಗಿ ಅವನು ಬಲಿಯರ್ಪಿಸಿ ಪ್ರಾರ್ಥನೆ ಮಾಡುತ್ತಿದ್ದ. ಅವನು ನಿಷ್ಠಾವಂತ, ದೇವರ ಮೆಚ್ಚುಗೆಗೆ ಪಾತ್ರನಾದ ವ್ಯಕ್ತಿ. ಆದರೆ ಅವನ ಪ್ರಾರ್ಥನಾ ಜೀವನ ಎಕ್ಸ್ಟೆಂಡ್ ಆಗಿರಲಿಲ್ಲ. ಅಂದರೆ ಪರರಿಗೋಸ್ಕರ, ದೇವರ ಮಕ್ಕಳಿಗೋಸ್ಕರ ಮಾಡುವಂತ ಒಂದು ಪ್ರಾರ್ಥನೆ. ಇದನ್ನ ನಾವು ಮಧ್ಯಸ್ಥಿಕೆ ಪ್ರಾರ್ಥನೆ ಎಂದು ಹೇಳಬಹುದು. ದೇವರಿಗೂ ದೇವರ ಕೋಪಕ್ಕೆ ಗುರಿಯಾಗಿರುವ ಮನುಷ್ಯರ ನಡುವೆ ನಿಂತು ಆ ಜನರ ಪರವಾಗಿ ದೇವರ ಬಳಿ ಭಿನ್ನಯಿಸುವ ಮಧ್ಯಸ್ಥನ ಪ್ರಾರ್ಥನೆ. ಆಕಾಶದ ಕೆಳಗೆ ಭೂಮಿಯ ಮೇಲೆ ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥನೆ ಮಾಡಿದಂತ ಏಕೈಕ ವ್ಯಕ್ತಿ ಪ್ರಭು ಯೇಸು ಆಗಿದ್ದಾರೆ. ಪ್ರಭು ಯೇಸು ನಮ್ಮ ಶ್ರೇಷ್ಠ ಮಧ್ಯಸ್ಥನಾಗಿದ್ದಾರೆ. ಆತನು ಜನರ ಪಾಪಗಳಿಗಾಗಿ ತಂದೆ ದೇವರ ಬಳಿ ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥನೆ ಮಾಡುವವರಾಗಿದ್ದಾರೆ. ಆದ ಕಾರಣ ಯೇಸು ಹೇಳಿದರು, ನನ್ನ ನಾಮದಲ್ಲಿ ಪಿತನ ಬಳಿ ನೀವು ಏನನ್ನು ಕೇಳಿಕೊಂಡರು ಅವರು ನಿಮಗೆ ಅದನ್ನು ಕೊಟ್ಟೇ ಕೊಡುವರು ಎಂಬುದಾಗಿ. ಪ್ರಭು ಯೇಸು ಮಾಡಿದ ಆ ಮಧ್ಯಸ್ಥಿಕೆಯ ಕಾರ್ಯವನ್ನು ಇಂದು ನಾವೆಲ್ಲರೂ ಮಾಡುವುದಕ್ಕಾಗಿ ಕರೆಯಲ್ಪಟ್ಟಿದ್ದೇವೆ. ಯೋಬನು ದುರವಸ್ಥೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾಗ ಸರ್ವೇಶ್ವರ ಸ್ವಾಮಿ ಅವನನ್ನು ಸಂಧಿಸಿ ಹೇಳುತ್ತಾರೆ, ಯೋಬನೇ, ನನ್ನ ಕೋಪಕ್ಕೆ ಗುರಿಯಾಗಿರುವ ನಿನ್ನ ಸ್ನೇಹಿತರಿಗಾಗಿ ಪ್ರಾರ್ಥಿಸು, ಅವರು ನನ್ನ ಕೋಪದ ನಿಮಿತ್ತ ನಾಶವಾಗದಂತೆ ಅವರ ಪರವಾಗಿ ನೀನು ಭಿನ್ನಯಿಸು ಎಂಬುದಾಗಿ. ಆಗ ಯೋಬನು ಬಲಿಯರ್ಪಿಸಿ ತನ್ನ ಸ್ನೇಹಿತರು ದೇವರ ಕೋಪಾಗ್ನಿಗೆ, ದೇವರ ವಿರುದ್ಧ ಮಾತನಾಡಿದ, ದೂಷಣೆಯ ಮಾತುಗಳನ್ನಾಡಿದ, ಅಸತ್ಯಗಳ ಅಸತ್ಯದ ಮಾತುಗಳನ್ನಾಗಿ ಮಾತುಗಳನ್ನಾಡಿ ಮಂಕು ಮಾಡಿದಂತ ಆ ಸ್ನೇಹಿತರಿಗಾಗಿ ದೇವರಲ್ಲಿ ಪ್ರಾರ್ಥಿಸಿದಾಗ ನೋಡ್ತೇವೆ, ಅಲ್ಲಿ ಅವನಿಗಾಗಿ ಪ್ರಾರ್ಥನೆ ಮಾಡ್ಕೋತಾ ಇಲ್ಲ, ಅವನು ಈಗಾಗಲೇ ದುರವಸ್ಥೆಯಲ್ಲಿದ್ದಾನೆ, ಎಲ್ಲವನ್ನು ಕಳೆದುಕೊಂಡಿದ್ದಾನೆ. ಆದರೂ ದೇವರು ಹೇಳುತ್ತಾರೆ, ನಾಶನದಲ್ಲಿರುವ ನನ್ನ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡುವವರು ಯಾರು? ಅವನು ತನ್ನ ಚಿಂತೆಯನ್ನು ಮರೆತು ದೇವರು ನನ್ನೊಟ್ಟಿಗಿದ್ದಾರೆ ಎಂಬ ದೃಢ ವಿಶ್ವಾಸದಿಂದ ಆ ನಾಶನಕ್ಕೆ ಗುರಿಯಾಗಿದ್ದ ಸ್ನೇಹಿತರಿಗಾಗಿ ಪ್ರಾರ್ಥನೆ ಮಾಡಿದಾಗ ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ದೇವರು ಯೋಬನ ಪ್ರಾರ್ಥನೆಯನ್ನು ಕೇಳಿ ಅವರ ಮಿತ್ರರನ್ನೂ ಸಂರಕ್ಷಣೆ ಮಾಡಿದರು. ಅದೇ ಸಮಯದಲ್ಲಿ ಯೋಬನ ದುರವಸ್ಥೆಯನ್ನು ಹೋಗಲಾಡಿಸಿ ಅವನಿಗೆ ಎರಡು ಪಟ್ಟು, ಮೊದಲಿದ್ದ ಎಲ್ಲವನ್ನು ಎರಡು ಪಟ್ಟು ಅವನು ಆಶೀರ್ವಾದವಾಗಿ ಪಡೆದುಕೊಂಡನು. ಇಂದು ದೇವರಿಂದ ಅನೇಕ ಆಶೀರ್ವಾದಗಳನ್ನ, ಉಪಕಾರಗಳನ್ನ ಪಡೆದುಕೊಂಡಿರುವ ನಾವು ದೇವರ ರಾಜ್ಯಕ್ಕಾಗಿ, ದೇವರ ಮಕ್ಕಳಿಗಾಗಿ, ದೇವರಿಗಾಗಿ ಏನಾದರೂ ನಾವು ಮಾಡುತ್ತಿದ್ದೇವಾ? ಅಟ್ಲೀಸ್ಟ್ ಪ್ರಾರ್ಥನೆನಾದ್ರೂ ನಾವು, ಪ್ರಾರ್ಥನೆ ಶಕ್ತಿಯುತವಾದುದು, ಪ್ರಾರ್ಥನೆ ಫಲಭರಿತವಾದುದು, ನೀತಿವಂತನ ಪ್ರಾರ್ಥನೆ ಶಕ್ತಿಯುತವಾದುದು, ಫಲಭರಿತವಾದುದು. ನಾವಿರುವ ಸ್ಥಳಗಳಲ್ಲೇ ನಾವು ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥನೆ ಮಾಡಬಹುದು. ದೇವಾ, ಕಠಿಣ ಪಾಪಿಗಳ ಮೇಲೆ ಕರುಣೆ ತೋರಿರಿ. ಎಷ್ಟೋ ಯುವಕ ಯುವತಿಯರು ನಾಶನದಲ್ಲಿ ಬಿದ್ದು ಹೋಗುತ್ತಿರುವ ಮಕ್ಕಳ ಮೇಲೆ ಕರುಣೆ ತೋರಿರಿ ಎಂದು ನಾವು ಪ್ರಾರ್ಥನೆ ಮಾಡುವಾಗ ದೇವರು ಅವರನ್ನೂ ಸಂರಕ್ಷಿಸುತ್ತಾರೆ. ನಿಮ್ಮ ಪ್ರಾರ್ಥನೆಯ ನಿಮಿತ್ತ. ನಿಮ್ಮ ಪ್ರಾರ್ಥನೆಯಲ್ಲಿ ಶಕ್ತಿ ಇದೆ, ಬಿಡುಗಡೆ ಇದೆ. ನಿಮ್ಮ ಪ್ರಾರ್ಥನೆ ಅಮೂಲ್ಯವಾದುದು, ಶ್ರೇಷ್ಠವಾದುದು. ಇಂದು ಪ್ರಾರ್ಥನೆ ಜೀವನ ಕುಂಠಿತವಾಗಿದ್ದರೆ ಅದನ್ನು ಮತ್ತೆ ನವೀಕರಿಸೋಣ. ಪ್ರಾರ್ಥನೆಯ ಚೈತನ್ಯವುಳ್ಳ ಆತ್ಮರು ನಮ್ಮನ್ನು ಅಭಿಷೇಕಿಸಿ ಪ್ರಾರ್ಥನಾ ಜೀವನವನ್ನು ನಮಗೆ ಬಲಪಡಿಸುವ ಕೃಪೆಗಾಗಿ ನಾವು ಪ್ರಾರ್ಥನೆ ಮಾಡೋಣ. ಪರರಿಗಾಗಿ ನಾವು ಪ್ರಾರ್ಥಿಸುವಾಗ, ಪರರು ಅಂದರೆ ದೇವರ ಮಕ್ಕಳು. ಆಕಾಶದ ಕೆಳಗೆ ಭೂಮಿಯ ಮೇಲೆ ಇರುವ ಪ್ರತಿಯೊಬ್ಬರು ದೇವರ ಮಕ್ಕಳು. ಏನು ಅವರಿಗಿನ್ನೂ ಸತ್ಯ ಗೊತ್ತಿಲ್ಲ ಅಷ್ಟೇ.
ಅವರಿಗಾಗಿ ನಾವು ಪ್ರಾರ್ಥನೆ ಮಾಡಲು ಅದು ನಮ್ಮ ಕರ್ತವ್ಯವೂ ಆಗಿದೆ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೆ, ಈ ಸಮಯದಲ್ಲಿ ಮಧ್ಯಸ್ಥಿಕೆಯ ಪ್ರಾರ್ಥನೆಯ ಒಂದು ಅಭಿಷೇಕಕ್ಕಾಗಿ ನಾವು ನಿಮ್ಮಲ್ಲಿ ಮೊರೆ ಇಡುತ್ತೇವೆ. ನಾನು, ನನ್ನದು, ನನ್ನ ಕುಟುಂಬ ಎಂಬ ಸ್ವಾರ್ಥವನ್ನು ತೊರೆದು ದೇವರು ಸೃಷ್ಟಿ ಮಾಡಿದ ಆತ್ಮಗಳು ಪಾಪದಲ್ಲಿ, ರೋಗದಲ್ಲಿ, ಕಷ್ಟದಲ್ಲಿ, ನಾಶನದಲ್ಲಿ, ಸೈತಾನನ ಬಲೆಯಲ್ಲಿ ಸಿಲುಕಿಕೊಂಡು ನರಳಾಡುತ್ತಿರುವಾಗ ಅವರನ್ನು ನೋಡಿ ನಿಮ್ಮ ಮನಸ್ಸು ಕರಗದಿದ್ದರೆ ನಿಮ್ಮಲ್ಲಿ ದೇವರ ಪ್ರೀತಿ ಹೇಗೆ ತಾನೇ ಕಾರ್ಯ ಮಾಡಿತು? ನಶಿಸಿ ಹೋಗುತ್ತಿರುವ ಆತ್ಮಗಳಿಗಾಗಿ ದೇವರ ಸನ್ನಿಧಾನದಲ್ಲಿ ಮೊಣಕಾಲೂರಿ ಎರಡು ಕರಗಳನ್ನೆತ್ತಿ ಅವರಿಗಾಗಿ ಪ್ರಾರ್ಥನೆ ಮಾಡುವ ಮಧ್ಯಸ್ಥಿಕೆಯ ಪ್ರಾರ್ಥನೆಯ ಶಕ್ತಿ, ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರಿಂದ ನಮ್ಮೊಬ್ಬೊಬ್ಬರನ್ನು ಅಭಿಷೇಕಿಸಿರಿ. ಇನ್ನು ಮೇಲೆ ನಮ್ಮ ಪ್ರಾರ್ಥನೆ ನಮಗಾಗಿ ಮಾತ್ರವಲ್ಲ, ಪರರಿಗಾಗಿ, ನಾಶನದಲ್ಲಿರುವವರಿಗಾಗಿ. ದೇವರು ಸೃಷ್ಟಿ ಮಾಡಿದ ಪ್ರತಿಯೊಂದು ಆತ್ಮ ಯಾರೊಬ್ಬರೂ ನಾಶವಾಗದೆ ಎಲ್ಲರೂ ಸತ್ಯವನ್ನು ಅರಿತು ರಕ್ಷಣೆಯನ್ನು ಹೊಂದಿಕೊಳ್ಳಬೇಕೆಂಬುದು ದೇವರ ಚಿತ್ತವಾಗಿದೆ. ಆದ ಕಾರಣ ಇಡೀ ಲೋಕಕ್ಕಾಗಿ ಮಾತ್ರವಲ್ಲ, ನಮ್ಮ ನೆರೆಹೊರೆಯವರು, ರೋಗಿಗಳು, ಕಷ್ಟದಲ್ಲಿರುವವರು, ಕಠಿಣ ಪಾಪಿಗಳಿಗಾಗಿ ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥನೆ ಮಾಡುವಂತೆ ನಮ್ಮ ಜೋತು ಬಿದ್ದ ಕೈಗಳನ್ನು ಬಲಪಡಿಸಿರಿ. ನಮ್ಮ ಕುಸಿದು ಹೋಗಿರುವ, ಕುಗ್ಗಿ ಹೋಗಿರುವ, ಭಯಭ್ರಾಂತದಿಂದ ತುಂಬಿರುವ, ಚಿಂತೆ ಪೇಚಾಟದಿಂದ ತುಂಬಿ ಹೋಗಿರುವ ನಮ್ಮ ಮನಸ್ಸನ್ನು ಧೈರ್ಯಪಡಿಸಿರಿ. ಕುಸಿದು ಹೋಗುವ ನಮ್ಮ ಮೊಣಕಾಲುಗಳನ್ನು ಬಲಪಡಿಸಿರಿ. ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರಿಂದ ನಮ್ಮೊಬ್ಬೊಬ್ಬರನ್ನು ಅಭಿಷೇಕಿಸಿ ಎರಡು ಪಟ್ಟು ಆಶೀರ್ವಾದ ಅಭಿಷೇಕ ಹೊಂದಿಕೊಳ್ಳುವ ಈ ಮಧ್ಯಸ್ಥಿಕೆಯ ಪ್ರಾರ್ಥನೆಯ ವರದಿಂದ, ಕೃಪೆಯಿಂದ ನಮ್ಮನ್ನು ಅಭಿಷೇಕಿಸಿ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.